ಕಳೆದ ಮೂವತ್ತು ಮೂವತ್ತೈದು ವರ್ಷಗಳಿಂದ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಡಿ ಗ್ರಾಮೀಣ ಗ್ರಂಥಾಲಯಗಳಲ್ಲಿ ಕೆಲಸ ನಿರ್ವಹಣೆ ಮಾಡ್ತಾ ಇದ್ದೀವಿ. ನಮ್ಮನ್ನ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ವರ್ಗಾಯಿಸಿದ್ದಾರೆ. ಹೈಕೋರ್ಟಿನ ಆದೇಶದ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕನಿಷ್ಠ ವೇತನ ಜಾರಿ ಮಾಡಿದ್ದಾರೆ ಇಲಾಖೆಯವರು. ಆದ್ರೆ ಆ ಕನಿಷ್ಠ ವೇತನವನ್ನ ಸರಿಯಾಗಿ ನೀಡ್ತಾ ಇಲ್ಲ. ಹನ್ನೆರಡು ಸಾವಿರ ರೂಪಾಯಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಇಂದ ಆರು ಸಾವಿರ ರೂಪಾಯಿ ಸೆಸ್ಸಲ್ ಕೊಡಿ ಅಂತೇಳಿ ಆರ್ಡರ್ ಹಾಕಿರೋದ್ರಿಂದ ಯಾರಿಗೂ ಪೇಮೆಂಟು ಕನಿಷ್ಠ ವೇತನ ಪಾವತಿ ಆಗ್ತಾ ಇಲ್ಲ. ಆಮೇಲೆ ಮೂರು ನಾಲ್ಕು ಐದು ತಿಂಗಳಿಗೆ ಒಂದೊಂದ್ಸರಿ ಕೊಡ್ತಾ ಇದ್ದಾರೆ. ಇದು ನಮ್ಮ ಕಾನೂನು ಪ್ರಕಾರ ಏನು ಅಂತಂದ್ರೆ ಪ್ರತಿ ತಿಂಗಳು ಐದನೇ ತಾರೀಕು ಒಳಗೆ ಕನಿಷ್ಠ ವೇತನವನ್ನು ಕೊಡಬೇಕು ಅಂತಿದೆ. ಆ ಕನಿಷ್ಠ ವೇತನ ಜಾರಿ ಆದ್ಮೇಲೆ ಏನು ರಜೆಗಳಾಗ್ಲಿ ಮತ್ತೊಂದಾಗ್ಲಿ ಗ್ರ್ಯಾಚ್ಯುಟಿ ಆಗ್ಲಿ ಪಿಂಚಣಿ ಆಗ್ಲಿ ಕೊಡ್ತಕ್ಕಂತ ಒಂದು ವ್ಯವಸ್ಥೆ ಇದೆ. ಆದ್ರೆ ಇದನ್ನ ಯಾವುದೋ ಅವ್ರು ಕೊಡ್ತಾ ಇಲ್ಲ. ಆಮೇಲೆ ಪಂಚಾಯತ್ ನೌಕರರು ಅಂತ ಹೇಳಿ ಅವ್ರು ಒಪ್ಕೊಂಡಿಲ್ಲ ನಮ್ಮನ್ನ. ಇಲಾಖೆ ಸಾರ್ವಜನಿಕ ಗ್ರಂಥಾಲಯ ಇಲಾಖೆಯಿಂದ ಗ್ರಾಮೀಣಾಭಿವೃದ್ಧಿ ಇಲಾಖೆಯವರು ತಗೊಂಡ್ರು ಕೂಡ ನಮ್ಮನ್ನ ಆರ್ ಡಿ ಪಿ ಆರ್ ಅಂತೇಳಿ ಒಪ್ಕೊಳ್ತಾ ಇಲ್ಲ. ಆರ್ ಡಿ ಪಿ ನಮ್ದು ಏನು ಆಗ್ರಹ ಅಂತಂದ್ರೆ ಆರ್ ಡಿ ಪಿ ಆರ್ ಇಲಾಖೆಯವರು ಅಂತೇಳಿ ಒಪ್ಕೊಳ್ಬೇಕು, ನಮ್ಮನ್ನ ಅಲ್ಲಿ ಒಂದೇ ಸೇವಾ ನಿಯಮಾವಳಿ ಮಾಡಬೇಕು, ಪಂಚಾಯತ್ ನೌಕರರಿಗೆ ಏನು ಸೌಲಭ್ಯಗಳು ಸಿಗತ್ತೆ ಅದು ಕೂಡ ನಮಗೆ ಸಿಗಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ. ಇಲ್ಲೇನು ಅಂತಂದ್ರೆ ಕಾರ್ಮಿಕ ಕಾನೂನುಗಳು ಉಲ್ಲಂಘನೆ ಆಗ್ತಾ ಇರೋದ್ರಿಂದ ಕಾರ್ಮಿಕ ಕಮಿಷನರು ಆಯುಕ್ತರು ಇದರಲ್ಲಿ ಮಧ್ಯ ಪ್ರವೇಶ ಮಾಡಿ ಎರಡು ಇಲಾಖೆಯವರನ್ನ ಕರೆದು ಜಂಟಿ ಸಭೆ ಮಾಡಿ ನ್ಯಾಯ ಕೊಟ್ಕೊಡ್ಬೇಕು ಅಂತೇಳಿ ನಾವು ಆಗ್ರಹ ಮಾಡಿಸ್ತಾ ಇದ್ದೀವಿ.
ಸರ್, ಇದಕ್ಕೆ ಮುಂಚೆ ನೀವು ಸಚಿವರಿಗಾಗ್ಲಿ ಮುಖ್ಯಮಂತ್ರಿಗಾಗ್ಲಿ ಮನವಿ ಕೊಟ್ಟಿದ್ದೀರಿ
ಕೊಟ್ಟಿ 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 ಕೊಟ್ಟಿದ್ದೀವಿ, ಬೇಕಾದಷ್ಟು ಮನವಿಗಳನ್ನು ಕೊಟ್ಟಿದ್ದೀವಿ, ಯಾವುದು ಪ್ರಯೋಜನ ಆಗಿಲ್ಲ.
ಮುಂದಿನ ಏನ್ ಸರ್ ನಿಮ್ದು ನಿರ್ಧಾರ ಸರ್? ಈಗ ಮುಂದಿನ ನಿರ್ಧಾರ ಏನು?
ನಾವು ಇವತ್ತು ಯಾವುದೇ ರೀತಿ ಸಮಸ್ಯೆ ಬಗೆಹರಿಯ ರೀತಿ ಕಾಣ್ತಾ ಇಲ್ಲ. ನಾವು ಅನಿರ್ದಿಷ್ಟಾವಧಿಯ ಧರಣಿಯನ್ನು ಮುಂದುವರಿಸ್ತೇವೆ.
ಸರ್, ಎಷ್ಟು ಜನ ಇದ್ದೀರಿ ಸರ್ ನೀವು?
ನಾವು ಟೋಟಲ್ಲು ಇಲ್ಲೊಂದು ಒಂದು ಒಂದು ಸಾವಿರ ಜನ, ಎರಡು ಸಾವಿರ ಜನ ಇದ್ದೀವಿ. ಸ್ಟೇ ಥ್ರೋ ಸ್ಟೇಟ್ ಐದೂವರೆ ಸಾವಿರ ಜನ ಇದ್ದೀವಿ.
ಏನ್ ಮುಂದಿನ ನಿರ್ಧಾರ ಮತ್ತೆ ಸಚಿವರಿಗೆ ಏನ್ ಮನವಿ ಕೊಡೋದಿದೆ?
ಈಗಾಗಲೇ ಮನವಿ ಕೊಟ್ಟಿದ್ದೀವಿ, ಸ್ಟ್ರೈಕ್ ನೋಟಿಸ್ ಕೊಟ್ಟಿದ್ದೀವಿ. ಅವ್ರು ಕರೆದ್ರೆ ನಾವು ಮಾತಾಡ್ತೀವಿ. ನಾವು ಈಗ ನೇರವಾಗಿ ನಾಳೆ ಬೆಳಗ್ಗೆ ನಾವು ಲೇಬರ್ ಕಮಿಷನರ್ ಹತ್ರ ಹೋಗಿ ಅವರ ಒಂದು ಹಾಜರಾತಿ, ಅವರ ಒಂದು ಮಧ್ಯಸ್ಥಿಕೆ ನಮಗೆ ಇಂಪಾರ್ಟೆಂಟ್ ಆಗಿದೆ, ಅದನ್ನು ಅವರಿಗೆ ಮನವರಿಕೆ ಮಾಡ್ತೀವಿ. ನಾವು ನಾವು ಮೂವತ್ತು ಮೂವತ್ತೈದು ವರ್ಷ ಆಯ್ತು ಸರ್ ಕೆಲಸ ಮಾಡ್ತಾ ಇದ್ದು, ಯಾವುದೇ ಸವಲತ್ತುಗಳಿಲ್ಲ.
ಎಷ್ಟು ವರ್ಷದಿಂದ ಸರ್ ನೀವು ಮಾಡ್ತಾ?
ಹಾ, ಇರ್ತೀವಿ, ಆರು ಗಂಟೆ ತನಕ ಇರ್ತೀವಿ.
ಯಾರು ಬಂದಿಲ್ಲ ಸರ್ ನಿಮ್ಮ ಮನವಿ ಸ್ವೀ- ಸರ್ಕಾರದಿಂದ ಯಾರು ಬಂದಿಲ್ಲ?
ಇಲ್ಲ, ಇನ್ನು ಪ್ರತಿಕ್ರಿಯೆ ಏನಿಲ್ಲ.
ತಮ್ಮ ಹೆಸರು ಸರ್?
ಸತ್ಯನಾರಾಯಣ ಅಂತ ಹೇಳಿ, ಶಿವಮೊಗ್ಗ ಜಿಲ್ಲೆ.
ಮಕ್ಕಳ ಹೈಯರ್ ಎಜುಕೇಷನ್, ಮಗಳ ಮದುವೆ, ಕನಸಿನ ಸ್ವಂತ ಮನೆ, ಇದಕ್ಕೆಲ್ಲ ಹೆಂಗೆ ಹಣ ಹೊಂದಿಸ್ಬೇಕಂತ ಟೆನ್ಷನಲ್ಲಿದ್ದೀರಾ? ಇರೋ ಚಿನ್ನನ ಅಡ ಬಿಟ್ಟರೆ ಬಡ್ಡಿ ಮೇಲೆ ಬಡ್ಡಿ ಕಟ್ಟಬೇಕು, ಮಾರಿಬಿಡೋಣ ಅಂದರೆ ಅರ್ಧಕ್ಕರ್ಧ ಕೇಳ್ತಾರಂತ ಆತಂಕದಲ್ಲಿದ್ದೀರಾ?
ಟೆನ್ಷನ್ ಬಿಡಿ, ನೀವು ಅಡವಿಟ್ಟ ಚಿನ್ನವನ್ನ ಬಿಡಿಸಿ ನಿಮ್ಮಲ್ಲಿರೋ ಹಳೆ ಚಿನ್ನವನ್ನ ಇಂದಿನ ಆನ್ಲೈನ್ ರೇಟಿಗೆ ಕೊಂಡುಕೊಂಡು ತಕ್ಷಣ ನಿಮಗೆ ಬಾಕಿ ಹಣ ಕೊಡ್ತೀವಿ.
ಕೋಟ್ಯಾಂತರ ಜನರ ಆತ್ಮವಿಶ್ವಾಸ ಹಿಂದೂಸ್ತಾನ್ ಗೋಲ್ಡ್ ಕಂಪನಿ, ಇದು ನಮ್ಮೆಲ್ಲರ ಕಂಪನಿ.